ಹುಕ್ಕೇರಿಯಲ್ಲಿ ಜೋರಾಯಿತು ಜಾರಕಿಹೊಳಿ ವರ್ಸಸ್ ಕತ್ತಿ ಫೈಟ್. ಸೆಪ್ಟೆಂಬರ್ 28ರಂದು ನಡೆಯುವ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ, ಸ್ಥಳೀಯ ಸಂಸ್ಥೆ ಚುನಾವಣೆ ವಿಚಾರಕ್ಕೆ ತಾರಕಕ್ಕೇರಿದ ಎರಡು ಕುಟುಂಬಗಳ ವಾಕ್ ಸಮರ. ನಮ್ಮ ಕ್ಷೇತ್ರಕ್ಕೆ ಬೇರೆಯವರು ಬಂದರೆ ಕಾಲು ಮುರಿದು ಕೈಗೆ ಕೊಡ್ತೀವಿ ಎಂದಿದ್ದಾರೆ. ಹುಕ್ಕೇರಿಯಲ್ಲಿ ಜೋರಾಯಿತು ಜಾರಕಿಹೊಳಿ ವರ್ಸಸ್ ಕತ್ತಿ ಫೈಟ್. ಚುನಾವಣಾ ವಿಚಾರವಾಗಿ ಜಾರಕಿಹೊಳಿ ವರ್ಸಸ್ ಕತ್ತಿ ಫೈಟ್ ಜೋರಾಗಿದ್ದು, ಸೆಪ್ಟೆಂಬರ್ 28ರಂದು ನಡೆಯುವಂತಹ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ, ಈ ಒಂದು ಚುನಾವಣೆ ವಿಚಾರವಾಗಿ ತಾರಕಕ್ಕೇರಿದೆ ಈಗ ವಾಕ್ ಸಮರ. ಸ್ಥಳೀಯ ಸಂಸ್ಥೆ ಚುನಾವಣೆ ವಿಚಾರಕ್ಕಾಗಿ ಎರಡು ಕುಟುಂಬಗಳ ಮಧ್ಯೆ ಬಿಗ್ ಫೈಟ್ ಏರ್ಪಟ್ಟಿದೆ. ನಮ್ಮ ಕ್ಷೇತ್ರಕ್ಕೆ ಬೇರೆಯವರು ಬಂದರೆ ಕಾಲು ಮುರಿದು ಕೈಗೆ ಕೊಡ್ತೀವಿ ಎಂದಿದ್ದಾರೆ. ಚುನಾವಣಾ ಪ್ರಚಾರದ ವೇಳೆ ramesh katti ಅಬ್ಬರದ ಸ್ಪೀಚ್ ನೀಡಿದ್ದಾರೆ. ಪರೋಕ್ಷವಾಗಿ ಜಾರಕಿಹೊಳಿ ಸಹೋದರರಿಗೆ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದ್ದಾರೆ. ಎರಡೂ ಬಣದಿಂದ ಹುಕ್ಕೇರಿ ತಾಲೂಕಿನಲ್ಲಿ ಅಬ್ಬರದ ಪ್ರಚಾರ ನಡೀತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು. ನಮ್ಮ ಕ್ಷೇತ್ರಕ್ಕೆ ಬೇರೆ ಯಾರಾದರೂ ಕಾಲಿಟ್ಟರೆ ಅವರ ಕಾಲು ಮುರಿತೇನೆ ಎಂದಿದ್ದಾರೆ ramesh katti ಅವರು. ಆರೋಪ ಪ್ರತ್ಯಾರೋಪ ಮೂಲಕ ರಂಗೇರಿದಂಥ ಈ ಒಂದು ಪ್ರಚಾರದ ಭಾಷಣ. ನಮ್ಮ ಜೀವ ಇರುವವರೆಗೂ ಹೊರಗಿನವರಿಗೆ ಹೆಜ್ಜೆ ಹಾಕಲು ಅವಕಾಶ ಕೊಡಲ್ಲ ಎಂದಿದ್ದಾರೆ. ಕ್ಷೇತ್ರಕ್ಕೆ ಎಂಟ್ರಿ ಆದರೆ ಕಾಲು ಮುರಿದು ಕೈಯಲ್ಲಿ ಕೊಡ್ತೀವಿ ಎಂದಿದ್ದಾರೆ. ಎಷ್ಟು ದಿನದ ಆಟ ಬೇರೆಯಾಗಿತ್ತು, ಇನ್ಮುಂದೆ ಬೇರೆ ಅಂತ ವಾರ್ನಿಂಗ್ ಇಟ್ಟಿದ್ದಾರೆ. ನೇರವಾಗಿ ಜಾರಕಿಹೊಳಿ ಕುಟುಂಬಕ್ಕೆ ವಾರ್ನಿಂಗ್ ಇಟ್ಟಿದ್ದಾರೆ. ಜೋರಾಗಿದೆ ಈಗ ಜಾರಕಿಹೊಳಿ ವರ್ಸಸ್ ಕತ್ತಿ ಫ್ಯಾಮಿಲಿಯ ಫೈಟ್, ಕೇವಲ ಒಂದು ಸ್ಥಳೀಯ ಚುನಾವಣೆ ವಿಚಾರವಾಗಿ. ಸ್ಥಳೀಯ ಸಂಸ್ಥೆ ಚುನಾವಣೆ ವಿಚಾರಕ್ಕೆ ತಾರಕಕ್ಕೇರಿದೆ ವಾಕ್ಸಮರ. Jarkiholi versus Katti fight. September 28ರಂದು ನಡೆಯುವಂಥ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಇದು. ನಮ್ಮ ಕ್ಷೇತ್ರಕ್ಕೆ ಬೇರೆ ಯಾರು ಕೂಡ ಎಂಟ್ರಿ ಕೊಡತಕ್ಕದ್ದಲ್ಲ. ಯಾರಾದರೂ ಕಾಲಿಟ್ಟರೆ ಕಾಲು ಮುರಿದು ಕೈಗೆ ಕೊಡ್ತೀವಿ ಅಂತ ನೇರವಾಗಿಯೇ ಜಾರಕಿಹೊಳಿ ಫ್ಯಾಮಿಲಿಗೆ ಟಾಂಗ್ ಕೊಟ್ಟಿದ್ದಾರೆ.
ಅಂದ್ರೆ ಸಂಸ್ಥಾ ಬಹಳ ಮುಖ್ಯ. ದಿವಂಗತ ಅಪ್ಪನಗೌಡ ಪಾಟೀಲರು, ಎಸ್ ಐ ಪಾಟೀಲರು, MP ಪಾಟೀಲರು, ಖೋತ್ ಅವರು, ಬಸಗೌಡ ಪಾಟೀಲ್ರವರು, ದಿವಂಗತ ವಿಶ್ವನಾಥ್ ಕತ್ತಿ ಅವರು, ಇವತ್ತು ದಿವಸ ಉಮೇಶನ ಕತ್ತಿ ಅವರು, ಬಹಳ ಅನೇಕ ಜನ ಕೂಡಿ ಕಟ್ಟಿ ಬೆಳೆಸಿದಂತ ಸಂಸ್ಥೆ. ಇವತ್ತು ನಾನು ಹೋರಾಟ ಮಾಡಕತ್ತಾರೆ. ನಾನು IB Patil ಹೋರಾಟ ಮಾಡಕತ್ತೀವಿ, ಹೊರಗಿನವ್ರು ಬರಬಾರ್ದು. ನನ್ನ ಮುಗಿನಾಗ ಉಸಿರು ಇರುತ್ತಕ ತೈಪ್ಯ ಸಹಿತ ಹೊರಗಿನವ್ರು ಬರಬಿಡುದಿಲ್ಲ, ಪ್ರಶ್ನೆನೇ ಇಲ್ಲ. ಅದನ್ನ ಯಾರ ವಿಚಾರ ಮಾಡಿ ಅವ್ರು ಮೂರ್ಖದವ್ರ ಅಂದ್ರೆ ಪರಮಾವಧಿ ಅದು. ಕತ್ತಿ ಕುಟುಂಬ, ಪಾಟೀಲ್ ಕುಟುಂಬ ಎಲ್ಲಿ ತಕ ಹುಕ್ಕೇರಿ ತಾಲೂಕಿನಾಗ ಅದಾರ, ನಮ್ಮ ಜೀವ ಇರತಕ ಹೊರಗಿನವ್ರಿಗೆ ಹೆಜ್ಜೆ ಹಾಕಾಕ್ ಕೊಡುದಿಲ್ಲ. ಹಾಕಾಕ ಪ್ರಯತ್ನ ಮಾಡ್ರೆ ಕಾಲು ಮುರಿದು ಕೈಯಾಗ ಕೊಡ್ತಾರ ಅನ್ನೋ ಮಾತನ್ನು ಸಹಿತ ಹೇಳಲಿಕ್ಕೆ ಇಷ್ಟ. ಎಚ್ಚರ್ಲೆ ಬದುಕಬೇಕು ಅವ್ರು, ಎಚ್ಚರ್ಲೆ. ಇಡೀ ದಿವಸ ಒಂದು ಆಟ ಬೇರೆ. ಅಂದ್ರೆ ಸಂಸ್ಥಾ ಬಹಳ ಮುಖ್ಯ. ದಿವಂಗತ ಅಪ್ಪನಗೌಡ ಪಾಟೀಲರು, ಎಸ್ ಐ ಪಾಟೀಲರು, MP ಪಾಟೀಲರು, ಖೋತ್ ಅವರು, ಬಸಗೌಡ ಪಾಟೀಲ್ರವರು, ದಿವಂಗತ ವಿಶ್ವನಾಥ್ ಕತ್ತಿ ಅವರು, ಇವತ್ತು ದಿವಸ ಉಮೇಶನ ಕತ್ತಿ ಅವರು, ಬಹಳ ಅನೇಕ ಜನ ಕೂಡಿ ಕಟ್ಟಿ ಬೆಳೆಸಿದಂತ ಸಂಸ್ಥೆ. ಇವತ್ತು ನಾನು ಹೋರಾಟ ಮಾಡಕತ್ತಾರೆ. ನಾನು IB Patil ಹೋರಾಟ ಮಾಡಕತ್ತೀವಿ, ಹೊರಗಿನವ್ರು ಬರಬಾರ್ದು. ನನ್ನ ಮುಗಿನಾಗ ಉಸಿರು ಇರುತ್ತಕ ತೈಪ್ಯ ಸಹಿತ ಹೊರಗಿನವ್ರು ಬರಬಿಡುದಿಲ್ಲ, ಪ್ರಶ್ನೆನೇ ಇಲ್ಲ. ಅದನ್ನ ಯಾರ ವಿಚಾರ ಮಾಡಿ ಅವ್ರು ಮೂರ್ಖದವ್ರು ಅಂದ್ರೆ ಪರಮಾವಧಿ ಅದು. ಕತ್ತಿ ಕುಟುಂಬ, ಪಾಟೀಲ್ ಕುಟುಂಬ ಎಲ್ಲಿ ತಕ ಹುಕ್ಕೇರಿ ತಾಲೂಕಿನಾಗ ಅದಾರ, ನಮ್ಮ ಜೀವ ಇರತಕ ಹೊರಗಿನವ್ರಿಗೆ ಹೆಜ್ಜೆ ಹಾಕಾಕ್ ಕೊಡುದಿಲ್ಲ. ಹಾಕಾಕ ಪ್ರಯತ್ನ ಮಾಡ್ರೆ ಕಾಲು ಮುರಿದು ಕೈಯಾಗ ಕೊಡ್ತಾರ ಅನ್ನೋ ಮಾತನ್ನು ಸಹಿತ ಹೇಳಲಿಕ್ಕೆ ಇಷ್ಟ. ಎಚ್ಚರ್ಲೆ ಬದುಕಬೇಕು ಅವ್ರು, ಎಚ್ಚರ್ಲೆ. ಇಡೀ ದಿವಸ ಒಂದು ಆಟ ಬೇರೆ.